ಸರ್, ಆ ಕಡೆ ನೋಡ್ಬಿಡಿ, ನನ್ನ ಕಡೆ ನೋಡ್ಬೇಡಿ, ಓಕೆನಾ ಸರ್? ಶಿವರಾತ್ರಿ ಹಬ್ಬದ ಪ್ರಯುಕ್ತವಾಗಿ ನಂದಿ ಜಾತ್ರೆ ನಡೀತಿದೆ. ತಮ್ಮ ಒಂದು ಇಲಾಖೆಯಿಂದ ಮತ್ತು ಈ ಘಟಕದಿಂದ ಏನೆಲ್ಲ ಬಸ್ಸುಗಳ ವ್ಯವಸ್ಥೆ ಮಾಡಿದೆ ಸರ್ ಜನಗಳಿಗೆ?
ನಮಸ್ಕಾರ ಎಲ್ಲರಿಗೂ. ಈಗ <clears throat> ನಮ್ಮ ಚಿಕ್ಕಬಳ್ಳಾಪುರ ವಿಭಾಗದಿಂದ ನಂದಿ ಜಾತ್ರೆ ಪ್ರತಿ ವರ್ಷ ನಡೆದಂಗೆ ನಡೀತಾ ಇದೆ. ಈ ವರ್ಷ 7, 8, 9ನೇ ತಾರೀಕುಗಳಲ್ಲಿ ಸ್ಪೆಷಲ್ ಬಸ್ಸಸ್ ಅರೇಂಜ್ ಮಾಡಿದ್ವಿ. ಸುಮಾರು 100 ಬಸ್ಗಿಂತ ಹೆಚ್ಚಾಗಿ ನಮ್ಮ ಅಡಿಷ್ನಲ್ ಬಸ್ಸಸ್ಸು ಜಾತ್ರೆ ಪ್ರಯುಕ್ತವಾಗಿ ರಿಸರ್ವ್ ಇಟ್ಕೊಂಡು ಬೆಂಗಳೂರಿಂದ ನಂದಿ ಹಿಲ್ಸು, ಬೆಂಗಳೂರಿಂದ ಈಶಾ, ಬೆಂಗಳೂರಿಂದ ಚಿಕ್ಕಬಳ್ಳಾಪುರ, ಮತ್ತು ಚಿಕ್ಕಬಳ್ಳಾಪುರ ಟು ನಂದಿ, ಚಿಕ್ಕಬಳ್ಳಾಪುರ ಟು ಈಶಾ ಸಾಕಷ್ಟು ಬಸ್ಗಳು ಎಷ್ಟು ಫಾರ್ ಎವ್ರಿ ಮಿನಿಟ್ ಅನ್ಬೋದು, ಅಥವಾ ಒತ್ತಡಕ್ಕೆ ತಕ್ಕಂತೆ ಎವ್ರಿ 2 ಮಿನಿಟ್ಸ್, 3 ಮಿನಿಟ್ಸ್ಗೆ ಒಂದು ಬಸ್ಸು ಹಾಕೋಕ್ಕೆ ವ್ಯವಸ್ಥೆ ಮಾಡಿ ಇಟ್ಕೊಂಡಿದ್ದೀವಿ. 4 ಬಸ್ ಸ್ಟ್ಯಾಂಡು, ನಂದಿನಲ್ಲಿ ಒಂದು ಬಸ್ ಸ್ಟ್ಯಾಂಡು, ನಂದಿ ಹಿಲ್ಸ್ನಲ್ಲಿ ಒಂದು ಬಸ್ ಸ್ಟ್ಯಾಂಡು, ಚಿಕ್ಕಬಳ್ಳಾಪುರಲ್ಲಿ ಒಂದು ಬಸ್ ಸ್ಟ್ಯಾಂಡು, ನಂದಿ ಗ್ರಾಮದಲ್ಲೇ 3 ಬಸ್ ಸ್ಟ್ಯಾಂಡ್, 3 ಕಡೆ 3 ದಿಕ್ಕಿನಲ್ಲಿ. ಆ ಕಡೆ ನಂದಿ ಹಿಲ್ಸ್ಗೆ ಹೋಗೋದಕ್ಕೆ ಆ ಕಡೆ ಉತ್ತರ ದಿಕ್ಕಿನಲ್ಲಿ, ಈ ಕಡೆ ಚಿಕ್ಕಬಳ್ಳಾಪುರದಿಂದ ಹೋಗೋ ಪ್ಯಾಸೆಂಜರ್ಸ್ ಈ ಕಡೆ ಒಂದು ಬಸ್ ಸ್ಟ್ಯಾಂಡು, ನಂದಿ ಕ್ರಾಸಿಂದ ಬರೋರಿಗೆ ಒಂದು ಬಸ್ ಸ್ಟ್ಯಾಂಡು, ಈ ಥರ ವ್ಯವಸ್ಥಿತವಾಗಿ ಮಾಡಿ ಅಲ್ಲಿಂದ ನಾವು ಪಿಕಪ್ ಆ್ಯಂಡ್ ಡ್ರಾಪು ಎಲ್ಲ ವ್ಯವಸ್ಥಿತವಾಗಿ ಮಾಡ್ತಾಯಿದ್ದೀವಿ. ಇದನ್ನು ಎಲ್ಲ ಸಾರ್ವಜನಿಕರು ಸದುಪಯೋಗ ಮಾಡ್ಕೋಬೇಕಾಗಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ಸರ್, ಮತ್ತು ಆ ಹಳ್ಳಿಗಳಿಂದ ಈ ಒಂದು ಜಾತ್ರೆಗೆ ಬರುವಂಥ ಸಂದರ್ಭದಲ್ಲಿ ಸಾರಿಗೆ ವ್ಯವಸ್ಥೆ ಒಂದು ದೃಷ್ಟಿಯಿಂದ ಬಸ್ಸುಗಳೇನಾದರೂ ಕಡಿಮೆ ಆಗ್ಬೋದಾ, ಕೊರತೆ ಉಂಟಾಗ್ಬೋದಾ?
ಈಗ ನಾವು ಜನರಲಾಗಿ ಈ ಜಾತ್ರೆ ಪ್ರಯುಕ್ತ ನಾವು ಎಲ್ಲಿ ನಾವು ಇಂಪಾರ್ಟೆಂಟ್ ಇಲ್ಲ ಎಕ್ಸ್ಪ್ರೆಸ್ ಬಸ್ಗಳು ಕೆಲವೊಂದು, ಮತ್ತು ಎಲ್ಲಿ ನಮ್ಮದು ಸ್ಕೂಲು ಕಾಲೇಜಸ್ ಹಾಲಿಡೇಸ್ ಇರೋದ್ರಿಂದ ಈ 3 ದಿವಸ 7, 8, 9 ಹಳ್ಳಿ ಕಡೆಯಿಂದ ಬರೋರಿಗೆ ಎಲ್ಲರಿಗೂ ವ್ಯವಸ್ಥೆ ಇರುತ್ತೆ. ಹಳ್ಳಿ ಕಡೆಯಿಂದ ಬರೋ ಬಸ್ಗಳನ್ನು ನಾವು ಕಡಿತ ಮಾಡೋದಿಲ್ಲ. ಹಳ್ಳಿ ಕಡೆಯಿಂದ ಎಲ್ಲರೂ ಬಂದ್ರೇ ಜಾತ್ರೆ ಆಗೋದು. ಎಲ್ಲ ಹಳ್ಳಿ ಕಡೆಯಿಂದ ನಮ್ಮ ಟೌನ್ಗೆ ಬಂದು ಅಲ್ಲಿಂದನೇ ಜಾತ್ರೆಗೆ ಹೋಗುವಂಥ ಪ್ರಸಕ್ತಿ ಇರುತ್ತೆ. ಸೊ ಅದರಿಂದ ಎಲ್ಲ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಎಲ್ಲ ಹಳ್ಳಿಗಳಿಗೆ ಮತ್ತು ಟೌನ್ಗಳಿಗೆ ಹೋಬಳಿ ಹೆಡ್ ಕ್ವಾರ್ಟರ್ಸ್ ಬಸ್ ವ್ಯವಸ್ಥೆ ಇರುತ್ತೆ. ಮತ್ತು ಈ ಸಂದರ್ಭದಲ್ಲಿ ಇನ್ನೊಂದು ವಿಷಯ ಹೇಳಬೇಕಂತ ಅಂದ್ಕೊತೀನಿ. ಈ ನಮ್ಮ ಬಸ್ಗಳಲ್ಲಿ ಪ್ರಯಾಣ ಮಾಡಿರೋರು ಮೊದಲು ಆಕ್ಸಿಡೆಂಟ್ ಬೈ ಚಾನ್ಸ್ ಅಚಾನಕ್ ಆಕ್ಸಿಡೆಂಟ್ ಆದಾಗ ತೀರ್ಕೊಂಡ್ರೆ 3 ಲಕ್ಷ ಕಾಂಪನ್ಸೇಷನ್ ಕೊಡ್ತಾಯಿದ್ವಿ. ಇತ್ತೀಚೆಗೆ ನಮ್ಮ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ಮಾನ್ಯ ಮಂತ್ರಿಗಳು, ಚೇರ್ಮನ್ ಸಾಹೇಬ್ರವರ ಆಶೀರ್ವಾದದಿಂದ ಅದನ್ನು 3 ಲಕ್ಷ ಇದ್ದಿದ್ದನ್ನು 10 ಲಕ್ಷ ಮಾಡಿದ್ದನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ.
ಅಂದರೆ ಸಾರ್ವಜನಿಕರ
ಟಿಕೆಟ್ ತಗೊಂಡು ಪ್ರಯಾಣ ಮಾಡೋರಿಗೆ ಸುಖಕರ ಪ್ರಯಾಣಕ್ಕೆ ನಮ್ಮ ಸಾರ್ವಜನಿಕರು ಆ್ಯಕ್ಚುಲಿ ನಮ್ಮ ಬಸ್ಗಳು ಆಕ್ಸಿಡೆಂಟ್ಸ್ ಕಮ್ಮಿ.
ಸುಖಕರ ಪ್ರಯಾಣಕ್ಕೆ KSRTC.
ಇಡೀ ದೇಶದಲ್ಲೇ ನಮ್ಮ ಆಕ್ಸಿಡೆಂಟ್ ರೇಟ್ ಏನಿದೆ ಕರ್ನಾಟಕದಲ್ಲಿ, ಕರ್ನಾಟಕ KSRTC, NWRTC, BMTC ಇರ್ಬೋದು, ಆಮೇಲೆ KKRTC ಇರ್ಬೋದು, ಆಕ್ಸಿಡೆಂಟ್ಸ್ ನಮ್ಮದು ರೇಟ್ ಕಡಿಮೆ ಇದೆ ಇಡೀ ದೇಶದಲ್ಲಿ ಕಂಪೇರ್ ಮಾಡಿದಾಗ. ನಮ್ಮದು ಬಸ್ಗಳನ್ನು ಸುಸಜ್ಜಿತವಾಗಿರ್ತದೆ, ಮಾಡೆಲ್ಸ್ ಎಲ್ಲ ಚೆನ್ನಾಗಿದೆ. Thank you.